ವಿಪುಲಕಟಿತಟೇ ಪದ್ಮಪತ್ರಾಯತಾಕ್ಷಿ ಗಂಭೀರಾ ವರ್ತನಾಭಿಸ್ತನಭರನಮಿತಾ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀರ್ದಿವ್ಯೇ ಗಜೇಂದ್ರೈಃ ಮಣಿಗಣಖಚಿತೈಃ ಸ್ನಾಪಿತಾ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತುಳುಟ ತುಳು ಅರ್ಥ ವಿಶೇಷವಾದ ಒಂಜಿ ಯಾತ್ರೆ ನಂಬುಕು ಒಂದು ಮಂಟದ ಒಂಜಿ ಸಂಕಲ್ಪನ ಅಂತಂತು ಯಾತ್ರೆನ ಪ್ರಾರಂಭ ಅಂತ ಐಟ ಯಾತ್ರೆ ಒಂಜಿ ಭಾಗ ಇನಿ ಮುಗಿಪುಣ ಅಂಚನೆ ತಾರು ಒಂಜಿ ಲೆಕ್ಕೊಡು ಅಕ್ಲೆಗೆ ಇನಿ ಅವಭೃತ ಒಂದು ಬಂಟದ ಲೆಕ್ಕ ನನ್ನ ಒಳಿನಕ್ಲೆಗೆ ಎಲ್ಲೆ ಎಲ್ಲೆ ಅಂತಿಮವಾನ ಅಂಚಿನ ಅವಭೃತ ಅಂಚನೆ ತಾರು ಮಂತೆಲ್ಲ ಒಟ್ಟಿಗೆ ಸಿಕ್ಕುಣ ಇನಿ ಲಾಸ್ಟ್ ಐಟ್ ಚೂರು ಭಾಗ ಪಂಡ ಈ ಎತ್ತು ನುಂಬೆ ಅಕಳು ಪೋತು ಬರ್ತಾರೆ ಗಯಕ್ಕೆ ಪೋತು ಶ್ರಾದ್ದ ಇತ್ಯಾದಿಗಳೇನಂತೂ ಬರ್ತಾರೆ. ಅಂಚನೆ ತಾರು ಅಕಳು ಆಡಿಮುಟ್ಟ ಪ್ರಯಾಣ ಬೆಳೆಸುವರು. ಅಂಚನೆ ತಾರು ವಿಶೇಷವಾದ ನಮ್ಮ ಆರಂಭದ ಮೂಜಿ ಕ್ಷೇತ್ರ ಕಾಶಿ ಅಂಚನೆ ಪ್ರಯಾಗ ಇತ್ತೆ ಅಯೋಧ್ಯೆಗೆ ಬರ್ತದೆ. ಪ್ರತಿ ಕ್ಷೇತ್ರೋಟ್ಲ ವಿಶೇಷವಾದ ಶ್ರಾದ್ದಾದಿಗಳೇನು ಶಾಸ್ತ್ರೋಚಿತವಾದ ರೀತಿಯಾದ ತೆರಿಪನ ಲೆಕ್ಕನೆ ಕ್ಷೇತ್ರ ವಿಧಿನ ಅಂತಂತು. ಆ ಕ್ಷೇತ್ರ ವಿಧಿ ತೊಟ್ಟಿಗೆ ವಿಶೇಷವಾದ ಗತಿಸೊನಂಚಿನ ಪಿತೃವರ್ಗ ಮಾತೃವರ್ಗಗಳಿಗೆ ಜದಾಳ್ನ ತೆರಿತೋ ತೆರಿಯಂತನೆ ಅನ್ನಂಚಿನ ದೋಷ ಇತ್ಯಾದಿಗಳಿತ್ತದ ಅಂಧತ್ವ ಮೂಕತ್ವ ಬದಿರತ್ವ ಪಿಶಾಚತ್ವಾದಿಗಳು ಒಳ್ಳಾಳ ಪ್ರಾಪ್ತಿ ಆದಿತ್ತದ ಸದ್ಗತಿ ಆವಂತಿದ್ಯಾನ ಪಣ್ಪಣಂಚಿನ ಜಾದಾಳಂಜಿ ಉದ್ದೇಶಗಳಿತ್ತಂಟ ಅಥವಾ ನಂಕೊಂಜಿ ಮನಸ್ತೃಪ್ತಿಗೋಸ್ಕರವಾದ ಒಂಜಿ ಮೂಜಿ ಹೋಮಂಕ್ಲೇನ ಅಂತಂತು ವಿಶೇಷವಾದ ಪವಮಾನ ಹೋಮ ಅಂಚನೆ ತಿಲ ಹೋಮನು ಬೆತ್ತೊಂಜಿ ಕೂಷ್ಮಾಂಡ ಹೋಮನು ಮೂಜಿ ಕ್ಷೇತ್ರಟ್ಲ ಪ್ರತ್ಯೇಕ ಪ್ರತ್ಯೇಕವಾದ ಕಾಶಿ ಕ್ಷೇತ್ರ ಪ್ರಯಾಗ ಪವಮಾನ ಹೋಮನ ಅಂತಂತು ಪ್ರಯಾಗಟ ವಿಶೇಷವಾದ ತಿಲ ಹೋಮನ ಅಂತಂತು ಬೆತ್ತಿ ಅಯೋಧ್ಯ ಕ್ಷೇತ್ರದ ವಿಶೇಷವಾದ ಕೂಷ್ಮಾಂಡ ಮಂತ್ರದ ಮೂಲಕ ಕೂಷ್ಮಾಂಡ ಹೋಮಂಕ್ಲೇನ ಅಂತಂತು ಶ್ರದ್ಧಾಭಕ್ತಿದ ಮೂಲಕವಾದ ಶ್ರದ್ಧೆ ಟೊಯಿನಂತರಾಪಣ ಇನೇ ಶ್ರಾದ್ದ ಒಂದು ಮಂಟದ ಒಳ್ಳೆಪಣ ಅಂಚಿನ ಶ್ರಾದ್ದ ಪ್ರಕ್ರಿಯೆನ ಇನಿ ಸಮಾಪ್ತಿ ಅಂತಂತು. ಶ್ರಾದ್ದದ ಬಗ್ಗೆ ಒಟ್ನಾಥ್ ವರ್ಷಂ ಪ್ರತಿಯಾದ ಅಂಪುಣೆ ತಾವರ ಶ್ರಾದ್ದದ ಬಗ್ಗೆ ಪೂರ್ಣವಾದ ಮಹತ್ವ ಇಪ್ಪುಣ ಐನ ಬಗ್ಗೆ ತೆರಿತ್ವ ಇಪ್ಪುಣ ನಂಗೆ ಅಂಡ ಈ ಹೋಮಂಗಳು ಬಾರಿ ವೈಶಿಷ್ಟ್ಯವಾದ ಸೋಚನ ಐಟ್ಲ ವಿಶೇಷವಾದ ಪವಮಾನ ಹೋಮ ಇತ್ತಂಜಿ ಗತಿಸನ ಪೊರ್ತುಡು ಅಂಪುಣಂಚಿನ ಕೆಲಸಂಗಳು ಈ ಮೂಜಿ ಹೋಮಂಗ್ಲೇನೆ ಅಥವಾ ಏರೆಗಾಣ ಅಜಿಪನೆ ಶಾಂತಿ ಎಳಪನೆ ಶಾಂತಿ ಇತ್ಯಾದಿ ಪುಣಂಚಿನ ಪೊರ್ತುಡು ಪವಮಾನ ಹೋಮನ ಅಂಪಂತಾರೆ. ಪಂಡ ಕೆಲವರಿಗೆ ತರೆಟ್ಟುಕೊಳ್ಳುಣ ಅಂಟ ಪೋನಾಗನೇ ಅಂಪುಣ ಹೋಮ ಇತ್ತನಾಗ ಅಂಪೆರಾವನ ಕೆಲವರು ಅಂಚಲ ತರೆಟ್ಟುಂಡು ಪೋಯರಾನಾಗ ಅಂತುರ್ಪಣ ಬೇಗ ಯಾರ ಪೋವಾಡು ಅಂಟ ತಂಪೇರು ಅನ್ಕುಲ ಒಂಜಿ ಭಾವನೆ ಉಂಟು. ಶಾಸ್ತ್ರಜಾಲ ಆ ರೀತಿ ತೆರಿಪೊತ್ತುಕೊಳ್ತೀರಿ ನಮ್ಮ ಭಾವನೆ ಸರಿ ಇದ್ದೀವಿ ಅನ್ಪಣಂಚಿನ ಉದ್ದೇಶ. ಐಕೋಸ್ಕರ ಒಂಜಿ ಚೂರು ಪೊರ್ತುಲ ಉಂಡು ವಿಶೇಷ ಅಂಕೋಸ್ಕರ ಅದು ಬೆತ್ತೊಂಜಿ ಕ್ಷೇತ್ರಡು ನಮ್ಮ ಬೇತೆ ದಿಕ್ಕಡಿತ್ತದ ಕೆಣ್ಣ ಬೇತೆ ಕ್ಷೇತ್ರಡು ಕೆಣ್ಣೆಗೆ ಮಹತ್ವ ಜಾಸ್ತಿ ಇಂದು ಅನ್ಪೇರು ಅಂಚನೆ ತಾರ ಅಂತನ ಕೆಲಸದ ಬಗ್ಗೆ ನಮ್ಗೆ ಚೂರಾಣ ಜ್ಞಾನ ಓಡಾಪ ಉಪನಿಷತ್ತು ಏನೇ ತೆರಿಪತ್ತುಕೊಳ್ತಾನೆ ಯದೇವ ವಿದ್ಯೆಯಾ ಕರೋತಿ ಅಂಟು ತೆರಿ ತಂಪೋಡೊಂದು ಬಂಡತನೆ ತೆರಿ ತಂತೋಣಿರ ಪುರುಸೋತು ಬತ್ತಾನತಿ ಕಾರಣ ಏನೇ ಕಾರಣ ಸುಮಾರು ವಿಷಯನ ತೆರಿಪತ್ತುಕೊಳ್ಳಿ ಅವೇ ತೆಂಕಟ ಪುರುಸೋತಾತ್ರಿ ಅಂಚನೆ ತಾರ ಕೆಲವು ವಿಷಯನ ಏನೇ ಬಿಡ್ತಾನೆ ಇನ್ನು ವಾಸ್ತವಿಕವಾದ ಅಂಚನೆ ತಾರ ಐಕೊಂಜಿ ಸಮಾಪ್ತಿ ಆವಡು ಬಜಿ ಆಪ್ತಿ ಪಂಟ ಕೊನೆ ಆಪಣ ಮುಖ್ಯ ಆತ ಆಪಣ ಆಪ್ತಿ ಎಡ್ಡೆ ರೀತಿ ಆವಡು ಅವಡ ಸಮ್ಯಕ್ ಆಪ್ತಿ ಹೇ ಅವಡು ನಂಗೆ ಲಾಯ್ಕಟ ಅವಡು ಪಂಚಿನ ಉದ್ದೇಶಕ್ಕೋಸ್ಕರವಾತ ವಿಶೇಷವಾದ ನಾಲ್ ನಾಲು ವೇದಂಕುಲು ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವ ವೇದ ಅಂದ ಬಂಡತ ನಾಲು ವೇದಂಕುಲು.
ಐಟ ಆರಂಭದ ವೇದಂಕು ಋಗ್ವೇದ ಒಂದು ಪಂಡತ ಒಳೆಪೇರು. ಋಗ್ವೇದ ಒಟ್ಟು ಇರುವತ್ನಾಲ್ಕು ಸಂಹಿತೆಗಳುಂಟು ವಾಸ್ತವಿಕವಾದ. ಅಂಟ ನಮ್ಮ ಜಾಣತನತ್ತಾವರ ಒಂಜೇ ಸಂಹಿತೆ ಒಳಿತನೆ ಅಂತ ನಂಗೆ ಶಾಕಲ ಸಂಹಿತೆ ಮಾತ್ರ. ಒಳಿನ ಇರುವತ್ಮೂಜಿ ಸಂಹಿತೆಗಳನ್ನ ನಾವು ಕಳೆಯುವಂತಾತ. ಅಂಟ ಕೆಲವು ದಿಕ್ಕಟ್ ಭಾಷ್ಕಲ ಸಂಹಿತೆ ಎಂದು ಬಂಡತ್ತು ಐನೊಂಜಿ ಸಂಹಿತೆದ ಕೆಲವು ಭಾಗಗಳು ಉಪಲಬ್ಧಿ ಉಂಡು ಒಂದು ಪಂಟ್ ಬಂತಾರೆ. ಅಂಟ ಐನು ಪೂರ್ಣವಾತಿಯರ್ಲ ಅಂಗೀಕಾರ ಅಂಪ್ರಿಯರ್. ಅಂಚನೆ ತಾವು ಇಪ್ಪಣ ಒಂಜಿ ಸಂಹಿತೆ ಶಾಕಲ ಸಂಹಿತೆ ಮಾತ್ರ. ಈ ಶಾಕಲ ಸಂಹಿತೆ ಒಟ್ಟು ಹತ್ತು ಸಾವಿರದ ಐನೂರ ಐವತ್ತೆರಡು ಸಂಖ್ಯೆದ ಮಂತ್ರಗಳು ಪಂಡತ್ ಶಾಸ್ತ್ರ ತೆರಿಪೊತ್ತುಕೊಳ್ಪುಣು. ಈ ಪವಮಾನ ಪಣ್ಪಣಂಚಿನ ಮಂತ್ರ ವಿಶೇಷವಾದ ಋಗ್ವೇದೊಟ್ಟು ಪತ್ತು ಮಂಡಲಂಕುಳು ಶತಾರ್ಚಿ ಮಂಡಲ, ಗಾತ್ಸಮದ ಮಂಡಲ, ವೈಶ್ವಾಮಿತ್ರ ಮಂಡಲ, ಅಂಚನೆ ವಸಿಷ್ಠ ಮಂಡಲ, ವಸಿಷ್ಠ ಮಂಡಲ, ಆತ್ರೇಯ ಮಂಡಲ, ವಾಮದೇವ ಮಂಡಲ, ವಾಮದೇವ ಮಂಡಲ, ಗಾಯತ್ರಿ ಮಂಡಲ, ವಿಶೇಷವಾದ ಒಂಬತ್ತನೇ ತಾತ್ ಪವಮಾನ ಮಂಡಲ ಅಂತ ಒಳೆಪೇರು ಅಥವಾ ಇನ್ನು ಸೌಮ್ಯ ಮಂಡಲ ಅಂತ ಬಂಡತ ಒಳೆಪೇರು. ಇಂಚಿನ ಪವಮಾನ ಮಂಡಲಟು ಒಟ್ಟು ಸಾವಿರದ ನೂತು ಸಂಖ್ಯೆ ಟಿಪ್ಪಣಂಚಿನ ಸಾವಿರದ ನೂತೊಂಜಿ ಸಂಖ್ಯೆ ಟಿಪ್ಪಣಂಚಿನ ಮಂತ್ರಂಕುಳು. ಅಂಟ ಇತ್ತೆಂಚಾತನ వంಟ ಹೋಮ ಅಂಪನಾಗ ಬಜಿ ಉಪಯೋಗ ಅಂಪಣ ಆಜಿನುತ್ತ ಬತ್ತು ವೈಕುಂಟ ಪವಮಾನದ ಕಿಲಭಾಗಟ ತಿಳಿ ತೆರಿಪೊತ್ತುಕೊಳ್ತಾರೆ. ದಶೋತ್ತರ ರುಚಾಂ ಚೈವ ಪಾವಮಾನಿ ಶತಾನಿ ಷಟ್ ಏತಜ್ಜುಹ್ವಂ ಜಪೇನ ಮಂತ್ರಂ ಘೋರ ಮೃತ್ಯು ಭಯಂ ಹರೇತ್ ಮಂಡತೆ. ಈ ಹೋಮದ ಉದ್ದೇಶ ನೆಟ್ಟೆ ಗೊತ್ತಾಪು ಘೋರ ಮೃತ್ಯು ಭಯಂ ಹರೇತ್ ಮಂಡತೆ. ಸೈಯೋಡು ನಂಪುಣ ಕೆಲಸ ಅತ್ತುಂಡು ಘೋರ ಮೃತ್ಯು ಭಯಂ ಹರೇತ್. ಘೋರ ರೀತಿಯ ನಂಗೆ ಬರ್ಪಣ ಜಾದಾಂಡ ಮೃತ್ಯು ಭಯಂ ಕುಳಿತಂಟ ಐನು ನಿವಾರಣೆ ಅಂಪುಣಿಗೆ ಅಂಚಂಡ ಸೈಯೋಡು ನಂಪುಣಂಚಿನ ಉದ್ದೇಶ ಇದ್ದಿ ಅನ್ಪುಣ ಶಾಸ್ತ್ರ ಕಿಲೋನೆ ನಂಗೆ ತೆರಿಪೊತ್ತುಕೊಳ್ಪುಣ ವಿಶೇಷವಾದ. ಅಂಚನ ನೆತ್ತಿ ಏತ್ ಮಂತ್ರ ಉಂಡು ಕೇಂಟ ದಶೋತ್ತರ ರುಚಾಂ ಚೈವ ಹತ್ತು ಎದುರಾತಿ ಇಪ್ಪುಣ ಹತ್ತು ಎದುರಾತಿತ್ತಂತು ಪಿರವೇತುಂಡು ಕೆಂಟ ದಶೋತ್ತರ ರುಚಾಂ ಚೈವ ಪಾವಮಾನಿ ಶತಾನಿ ಷಟ್ ಆಜೇ ನುದ್ದಾತಿ ಇಪ್ಪುಣ ಓಡು ಪಿರವು ಭಾಗ ಅಂಚಂಡ ಆಜಿನೊತ್ತು ಪಿರವುಟುಂಡು ಎದುರುಟು ಪತ್ತುಂಡು ಒಟ್ಟೆ ತಾನುಂಟ ಆರ್ನೂರ ಹತ್ತು. ಅಂಚನೆ ತಾರ ಆಜಿನುತ್ತ ಪತ್ತು ಮಂತ್ರ ಟಿಪ್ಪಣಂಚಿನ ವಿಶಿಷ್ಟವಾದ ಮಂತ್ರವಂಟ ಪವಮಾನ ಮಂತ್ರ. ಇಂಚಿನ ಪವಮಾನ ಮಂತ್ರ ಋಗ್ವೇದ ಟಿಪ್ಪಣ. ಒಂಜಿ ವೇಳೆ ಈ ಒರ್ಮನೆ ಮಂಡಲ ಟಿಪ್ಪಣಂಚಿನ ಪೂರ್ಣ ಸಂಕೇತ ಮಂತ್ರಟು ಹೋಮ ಮಂತ್ರವಂಟ ಐಕ ಪೂಯಮಾನ ಹೋಮ ಅಂದು ಬಂಡತ ಬಂಡ್ಪೇರು. ಬಜಿ ಆಜಿನುತ್ತ ಸಂಕೇತ ಅಂತಂದು ಅಂಟ ಐಕ ಪವಮಾನ ಮಂತ್ರ ಅಂದು ಬಂಡತ ಶಾಸ್ತ್ರ ತೆರಿಪತುಕೊಳ್ತನು. ಈ ಪವಮಾನ ಮಂತ್ರನು ಮೂಜಿ ವಿಧವಾತ ಅಂಪೆರಾಪಣ ಅಂತ ಶಾಸ್ತ್ರನೇ ತೆರಿ ತೆರಿಪತುಕೊಳ್ತನು. ಪ್ರಾಯಶ್ಚಿತ್ತೆ ಶಾಂತಿಕೆ ಪೌಷ್ಟಿಕೆ ತತ ಅಂದು ಬಂಡತು. ಜಾದಾಂಡ್ಲ ಪ್ರಾಯಶ್ಚಿತ್ತ ಇತ್ತನಗ ತೆರಿತೋ ತೆರಿಯಂತನೆ ಅಂತ ತಪ್ಪು, ತೆರಿತಂತನ ತಪ್ಪು ಗತ್ತು. ಪವಮಾನ ಕಿಲ ಓದನಾಗ ಪಂಡ್ಪೆರೈಟ್ ಗೋವದೆ ಅಂತಂಟ ಆ ದೋಷಂ ಕಂಪೇರಾಪಣು. ಅಂಚನೆ ಸುರಾಪಾನ ಪಂಟ ಮಧ್ಯನೇ ಬರೋಡೊಂದಿದ್ದಿ ಎಂತೊಂದು ನೀರು ಬರಂಟ್ಲ ಸುರಾಪಾನಂಕು ಸಮಾನ ಒಂದು ಬಂಟು ಶಾಸ್ತ್ರ ತೆರಿಪತುಕೊಳ್ತನು. ಅಂಚನೆ ಗುರುಕುಲ್ನ ಅಪಹರಣಾಮಣ ಪರಸ್ತ್ರೀನ ಬೇತೆ ರೀತಿಯಲ್ಲಿ ನಮ್ಮ ಸೂಪಣ ಅಂದು ಪೂರ ದೋಷಂಕು ಕಾರಣ ಒಂದು ಬಂಡತನು. ಈ ದೋಷಂ ಪೂರ ಪ್ರಾಯಶ್ಚಿತ್ತ ಒಂದು ಬಂಟೇರು ಮಂತೆರ್ಲ ವಾಸ್ತವಿಕ ಅವಳು ತೆರಿಪೊತ್ತು ಎಂಚಕೊಳ್ತು ಬಂಡಂಟ ತೆರಿಯಂತೆ ಅಂತನ ತಪ್ಪುకు ಮಾತ್ರ ಒಂದು ಪ್ರಾಯಶ್ಚಿತ್ತ. ಪ್ರಾಯಶ್ಚಿತ್ತ ಬಂಡ ಚಿತ್ತ ಬಂಡ ಮನಸ್ಸು, ಆ ಚಿತ್ತಂಕು ಸೋಜೋಡಿ ಏನಂತನ ತಪ್ಪು ತೆರಿಯಂತೆ ಏನಂತತೆ ಈ ತಪ್ಪುಗೊಂದು ಪ್ರಾಯ ಪಂಡ ಒಂಜಿ ಸಾಧ್ಯವಾದ ಏನಂಪಣಂಚಿನ ಕೆಲಸೊಂದು ಪಂಡತ ನಂಗೆ ಗೊತ್ತಾಂಡ ಅವು ಪ್ರಾಯಶ್ಚಿತ್ತ. ಹೊರತು ಪೋತು ಪೆತ್ತನ ಸೀದಾ ಕಡ್ತು ಬರ್ಪಣ ಪ್ರಾಯಶ್ಚಿತ್ತಂ ಗುಂಡು ಬಂಡದ ಬಹುಮಾನ ಅಂತ ಪ್ರಯೋಜನ ಇದ್ದಿ ಅವು ಪ್ರಾಯಶ್ಚಿತ್ತ ಆತ್ರಿ ಅವು ತೆರಿತಂತನ ದೋಷ ಅಂದ ಆಪಣ. ಅಂಚನೆ ತಾರ ಪ್ರಾಯಶ್ಚಿತ್ತಂಕುಲ ಅಂಪೆರ ಆಪಣ.
ಶಾಂತಿಗೋಸ್ಕರ ಅಜಿಪನೆ ಶಾಂತಿ ಕರ್ಮ ಶಾಂತಿದ ಉದ್ದೇಶಕ್ಕೋಸ್ಕರ ಆತೆ ಬೆತ್ತ ಪೌಷ್ಟಿಕ ಪುಷ್ಟಿಕರ್ಮ ಓಳು ನಮ್ಮ ಮುದ್ರಾಧಾರಣೆ ಅಂಪಣಾಗ ಅಂಪಿರತ್ತ ಸುದರ್ಶನ ಹೋಮ ಅವು ಏಕಾದಶಿ ಆತಿತ್ತಲ್ಲ ಸುಂದರಿತೆ ಅವಳು ಆಜ್ಯದ ಮೂಲಕ ಹೋಮ ಅಂಪೇರು ಒಂದು ಪುಷ್ಟಿ ಕೆಲಸ ಅಂತ ಅಂಪಣ. ಈ ರೀತಿಯಾದ ಮೂಜಿ ವಿಧೊಟ್ಟು ಅಂಪೇರಾಪಣ ಅಂಡ್ ಆ ಮೂಜಿ ವಿಧ ಅಂಕಲ ಅಗ್ನಿಗೆ ಬೇತ ಬೇತ ಹೆಪ್ಪುದಾರಗಳು ಉಳ್ಳು. ಒಂಜಿಗ ವರದ ಅಗ್ನಿಯಿಂದ ಬಂಡತೆ, ಒಂಜಿಗ ಬಲವರ್ಧನ ಅಗ್ನಿಯಿಂದ ಬಂಡತೆ, ಅಗ್ನಿಗಳಿಟ್ಟು ವ್ಯತ್ಯಾಸ ಇಪ್ಪಣು. ಅಂಚನೆ ತಾರ ಪವಮಾನ ಶಾಂತಿಗಳ ಅಂಪೇರಾಪಣು, ಪ್ರಾಯಶ್ಚಿತ್ತಂಕ್ಲ ಅಂಪೇರಾಪಣು, ಪುಷ್ಟಿ ಕೆಲಸ ಅಂಕ್ಲೆಗಳ ಅಂಪೇರಾಪಣು ಅನ್ಪಣ ನಂಗೆ ಸ್ಪಷ್ಟವಾದ ಗೊತ್ತಾನ. ಅಂಚ.